ನಾಳೆ 1 ಗಂಟೆಗೆ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ ಸಮಾವೇಶ ನಡೀತಾ ಇದೆ. ಈ ಸಮಾವೇಶ ಕಳೆದ ತಿಂಗಳು ಡಿಸೆಂಬರ್ ತಿಂಗಳು 27ನೇ ತಾರೀಕು ಆಗಬೇಕಾಗಿತ್ತು. ಮನಮೋಹನ್ ಸಿಂಗ್ರವರು ಮಾಜಿ ಪ್ರಧಾನಮಂತ್ರಿಗಳು ನಿಧನರಾದ್ದರಿಂದ ಇದು ಮುಂದೂಡಲ್ಪಟ್ಟಿತು. ಈಗ ನಾವು ನಾಳೆ ಮಾಡ್ತಾ ಇದ್ದೀವಿ 21ನೇ ತಾರೀಕು. ಸೊ ಇದು ಉದ್ದೇಶ ಜನರಲ್ಲಿ ಮಹಾತ್ಮ ಗಾಂಧೀಜಿಯವರ ಎಷ್ಟು ಪ್ರಸ್ತುತ ಅವರು ಅಂತಕ್ಕಂಥದ್ದು ಗೊತ್ತಾಗಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟು ಪ್ರಸ್ತುತ ಅಂತಕ್ಕಂಥದ್ದು ಗೊತ್ತಾಗಬೇಕು. ಜೊತೆಗೆ ನಮ್ಮ ಸಂವಿಧಾನ ರಕ್ಷಣೆ ಮಾಡ್ತಕ್ಕಂಥದ್ದು ಎಲ್ಲರ ಜವಾಬ್ದಾರಿ ಅಂತಕ್ಕಂಥದ್ದು ಗೊತ್ತಾಗಬೇಕು. ಯಾಕಂತಂದರೆ ಸಂವಿಧಾನವನ್ನು ರಕ್ಷಣೆ ಮಾಡಿದ್ರೆ ಸಂವಿಧಾನ ನಮ್ಮನ್ನು ರಕ್ಷಣೆ ಮಾಡ್ತದೆ. ಸಂವಿಧಾನವನ್ನು ನಾವು ರಕ್ಷಣೆ ಮಾಡಿದ್ರೆ ಸಂವಿಧಾನ ಇಡೀ ಭಾರತೀಯರನ್ನು ರಕ್ಷಣೆ ಮಾಡ್ತದೆ. ಅದಕ್ಕೋಸ್ಕರ 1924ನೇ ಇಸ್ವಿ ಬೆಳಗಾವಿನಲ್ಲಿ ಡಿಸೆಂಬರ್ ತಿಂಗಳು ಬೆಳಗಾವಿನಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೆದಿತ್ತು. ಅದು ಮಹಾತ್ಮ ಗಾಂಧೀಜಿಯವರ ಅಧ್ಯಕ್ಷತೆಯಲ್ಲಿ ನಡೆದಿತ್ತು. ಮಹಾತ್ಮ ಗಾಂಧೀಜಿಯವರು ಡಿಸೆಂಬರ್ 26, 1924ರಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷರಾದರು. ಇದೇ ಬೆಳಗಾವಿನಲ್ಲಿ ಅಧ್ಯಕ್ಷರಾದರು. ಅವರ ಅಧ್ಯಕ್ಷತೆಯಲ್ಲಿ ಅಂದು ಕಾಂಗ್ರೆಸ್ನ ಅಧಿವೇಶನ ನಡೆದಿತ್ತು. ಸೊ ಆ ಅಧಿವೇಶನ ನಡೆದ ಒಂದು ಶತಮಾನ ಆಗಿದೆಯಲ್ಲ, ಈಗ 100 ವರ್ಷಗಳು ತುಂಬಿದೆ. ಅದರ ಪ್ರಯುಕ್ತ ಈ ಸಮಾವೇಶವನ್ನು ನಾವು ಹಮ್ಮಿಕೊಂಡಿದ್ದೀವಿ. 26, 27 ಪ್ರೋಗ್ರಾಮ್ ಇಟ್ಕೊಂಡಿದ್ದು ನಾವು. 26ನೇ ತಾರೀಕು ಸಭೆ ನಡೀತು, ವರ್ಕಿಂಗ್ ಕಮಿಟಿ ಮೀಟಿಂಗ್ ನಡೀತು. ಆದರೆ ಅವತ್ತೇ ರಾತ್ರಿ 26ನೇ ತಾರೀಕು ರಾತ್ರಿ ಮನಮೋಹನ್ ಸಿಂಗ್ರವರು ನಿಧನ ಆದ್ದರಿಂದ ನಾವು ಅನಿವಾರ್ಯವಾಗಿ ಈ ಸಮಾವೇಶವನ್ನು ಮುಂದೂಡಬೇಕಾಗಿತ್ತು. ಈ ಎಲ್ಲ ಸಿದ್ಧತೆಗಳು ಕೂಡ ನಡೆದಿದ್ದಾವೆ.
ಎಲ್ಲ ಸಿದ್ಧತೆಗಳು ಕೂಡ ನಡೆದಿದ್ದಾವೆ. DK Shivakumar ಅವರು ಕಳೆದ 4-5 ದಿನಗಳಿಂದ ಇಲ್ಲೇ ಇದ್ಕೊಂಡು, ಸುರ್ಜೇವಾಲ ಅವರು ಇಲ್ಲೇ ಇದ್ಕೊಂಡು ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ನಡೆಸಿದ್ದಾರೆ. ಸಿದ್ಧತೆಗಳು ಭಾಳ ಅಚ್ಚುಕಟ್ಟಾಗಿ ನಡೆದಿದ್ದಾವೆ. ನಾಳೆನೂ ಕೂಡ ಭಾಳ ಯಶಸ್ವಿಯಾಗಿ ಸಮಾವೇಶ ನಡೀತದೆ ಅಂತಕ್ಕಂಥ ವಿಶ್ವಾಸ, ನಂಬಿಕೆ ನನಗಿದೆ. ಸುಮಾರು 2 ಲಕ್ಷಕ್ಕೂ ಹೆಚ್ಚು ಜನರು ಇಲ್ಲಿ ಸೇರ್ತಾರೆ. ನಾಳೆ 2 ಲಕ್ಷಕ್ಕೂ ಹೆಚ್ಚು ಜನರು ಇಲ್ಲಿ ಸೇರ್ತಾರೆ. ಬಹುಶಃ ಬೆಳಗಾಂನಲ್ಲಿ ಇದು ಒಂದು ಐತಿಹಾಸಿಕವಾದಂಥ ಸಮಾವೇಶ ಆಗುತ್ತೆ. ಕೊಡುಗೆ ಘೋಷಣೆ ಮಾಡೋ ಸಮಾವೇಶ ಅಲ್ಲ ಇದು. 100 ವರ್ಷಗಳ ಹಿಂದೆ ನಡೆದಿತ್ತಲ್ಲ, ಆ ಅಧಿವೇಶನದ ಜ್ಞಾಪಕಾರ್ಥವಾಗಿ ನಡೀತಕ್ಕಂಥ ಸಮಾವೇಶ. ಅದೇ ದೊಡ್ಡ ಕೊಡುಗೆ. ಪ್ರಹ್ಲಾದ್ ಜೋಶಿ, ಪಾಪ ಪ್ರಹ್ಲಾದ್ ಜೋಶಿ ಅವರಿಗೆ ಇತಿಹಾಸ ಗೊತ್ತಿಲ್ಲ, ಇತಿಹಾಸ ಗೊತ್ತಿಲ್ಲ. ಅವರು ಗೋಲ್ವಾಲ್ಕರು, ಸಾವರ್ಕರು ಸಂವಿಧಾನ ಜಾರಿಯಾದಾಗ ಏನು ಮಾತಾಡಿದ್ರು ಅಂತ ಗೊತ್ತಿದೆಯಾ ಅವ್ರಿಗೆ? ಕೇಳ್ದೆ ನೀನು ಅದನ್ನು? ನೀನು ಕೇಳಿಲ್ಲ, ಅದೇ ಹೇಳಿಲ್ಲ ಅವರು, ಗೊತ್ತಿಲ್ಲ ಅದಕ್ಕೆ. ನಿನಗೂ ಗೊತ್ತಿಲ್ಲ, ಅವ್ರಿಗೂ ಗೊತ್ತಿಲ್ಲ. RSSನವರು ಸರ್ಕಾರದ ಫಂಕ್ಷನ್ ಬೇರೆ, ಇದು ಅಧಿವೇಶನ ನಡೀತಾ ಇರ್ತಕ್ಕ, ಈ ಸಮಾವೇಶ ನಡೀತಾ ಇರ್ತಕ್ಕಂಥದ್ದು ಬೇರೆ.
ಅಂದ್ರೆ ಇಷ್ಟು ದೊಡ್ಡ ಸಮಾವೇಶ.
ಸಮಾವೇಶನ ಪಾರ್ಟಿ ಮಾಡ್ತಾ ಇರ್ತಕ್ಕಂಥದ್ದು, ಪ್ರತಿಮೆಯ ಅನಾವರಣನ ಸರ್ಕಾರ ಮಾಡ್ತಾ ಇರ್ತದೆ. ನಿಮಗೆ ಇತಿಹಾಸ ಅವ್ರಿಗೂ ಗೊತ್ತಿಲ್ಲ, ಯತ್ನಾಳ್ಗಂತೂ ಓದ್ಕೊಂಡಿಲ್ಲ, ಏನೂ ಗೊತ್ತಿಲ್ಲ, ಪಾಪ ಇತಿಹಾಸ ಗೊತ್ತಿಲ್ಲ. ಅಂಬೇಡ್ಕರ್ ಅವ್ರು ಏನು ಹೇಳಿದ್ರು ಗೊತ್ತಾ? ಇತಿಹಾಸ ಗೊತ್ತಿಲ್ಲದವರು ಭವಿಷ್ಯ ರೂಪಿಸೋಕ್ಕಾಗದೇ ಇಲ್ಲ ಅಂತ. ಅವ್ರಿಗೇನು ಇತಿಹಾಸ ಗೊತ್ತಿಲ್ಲ ಅವ್ರಿಗೆ. ಹಾಂ, ಗೋಡ್ಸೆ ತಾನೇ ಕೊಂದಾಕದ್ದು ಮಹಾತ್ಮ ಗಾಂಧೀಜಿನ. ಅವ್ರ ಜೊತೆ ಶಾಮೀಲಾಗಿದ್ದವ್ರು ಯಾರ್ಯಾರು ಗೊತ್ತಾ ನಿಮಗೆ? ಹಾಂ, ಸಾವರ್ಕರ್ ಮೇಲೆ ಕೇಸ್ ಇತ್ತು ಗೊತ್ತಾ ನಿಮಗೆ? ಹ್ಞೂ.
ಈಗ ನಮ್ಮ Shravani Tv ವಾಹಿನಿಯನ್ನು ವೀಕ್ಷಿಸಿ 24x7 live ಟಿವಿನಲ್ಲಿ. ನಿಮ್ಮ ಮೊಬೈಲ್ನಲ್ಲಿ ಗೂಗಲ್ ಪ್ಲೇ ಸ್ಟೋರ್ನಲ್ಲಿ ಹೋಗಿ Shravani TV ಎಂದು ಟೈಪ್ ಮಾಡಿ Shravani TV app download ಮಾಡಿಕೊಂಡು ಈ ಆ್ಯಪ್ ಓಪನ್ ಮಾಡಿದಾಗ ಅದರಲ್ಲಿ ಸ್ಟಾರ್ಟ್ Shravani TV click ಮಾಡಿ. ಶ್ರಾವಣಿ ಟಿವಿಯನ್ನು ಲೈವ್ನಲ್ಲೇ ವೀಕ್ಷಿಸಿ ಆನಂದಿಸಿ.